ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ವಿಡಿಯೋ ನಾನು ಕಡಿಮೆ ಹಾಕಕತ್ತಿದ್ದಕ್ಕೆ ಭಾಳ ಬೇಜಾರು ಮಾಡ್ಕೊಂಡಿರಿ. ದಯವಿಟ್ಟು ಕ್ಷಮಿಸ್ರಿ. ನಮ್ಮದು ಗಣಪತಿ ಹಬ್ಬ ಐತ್ರಿ ಮನೆಯೊಳಗೆ, ಹಾಗಾಗಿ ಕೆಲಸ ಕಾರ್ಯಗಳು ಜಾಸ್ತಿ ಇದ್ದವು ರೀ. ಇನ್ನು ಮುಂದೆ ನಿಮಗೆ ನೀವು ಕೇಳ್ದಂಗೆ ನಾನು ದಿನಕ್ಕೆ ಒಂದು 3ರಿಂದ 4 ವಿಡಿಯೋ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಇವತ್ತಿಂದ ಏನು ಕತೆ ಹಾಕಕತ್ತೀನಲ್ರಿ, ಇದು ಗಣಪತಿ ಹಬ್ಬದ ಕತೆ ರೀ ಇದು. ನೋಡ್ರಿ, ಇಷ್ಟ ಆದ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರೂ ಕೇಳಾತಿದ್ರಿ, ಕಮಲಕ್ಕ ನಿಮ್ಮ ಮನೆಯವ್ರನ್ನ ತೋರ್ಸಾವಲ್ರಲ್ಲಿ ನೀವು ಕತೆ ಒಳಗಂತೆ. ಇವತ್ತಿಂದ ಹೊಸ ಕ್ಯಾರೆಕ್ಟರ್ಗಳನ್ನ ನಾನು ಪರಿಚಯ ಮಾಡ್ತಾ ಹೋಗ್ತೀನಿ ರೀ ಕತೆ ಒಳಗೆ. ನನ್ನ ಮಗನೂ ಪರಿಚಯ ಮಾಡ್ತೀನಿ ರೀ. ನೋಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ಕತೆ ನಿಮ್ಗೆ ಇಷ್ಟ ಆದ್ರೆ ತಿಳಿಸ್ರಿ, ನೋಡೋಣಂತ ಬರ್ರಿ ಮುಂದೆ ಕತೆಯನ್ನು. ರಾಘವೇಂದ್ರ, ಏನು ಲೇಟ್ ಮಾಡ್ತೀಯಪ್ಪ ನೀ? ಬಾ, ಹೆಣ್ಮಕ್ಳು ರೆಡಿ ಆದಂಗೆ ಹಾಕೊಂತ ನಿಂತು ಬಿಡ್ತೀರಲ್ಲ, ಬರ್ರಿ ಬಡ ಬಡ ಹೊರಗೆ ರೀ.
ತಡಿ ಬೇವ, ರೆಡಿ ಆಗೋದು ಬೇಡನೆ, ಹಂಗ ಹೋಗೋಣ ಗಣಪನ ತರಾಕ. ಯವ್ವ, ನಿನ್ನ ಅವಸರ ಅಲ್ಲಿ ನಾನು.
ಅಲ್ಲಲ್ಲ, ಇದು ಮತ್ತೆ 9ರೊಳಗೆ ಗಣಪತಿನ ತರ್ಬೇಕು. ನೀವು ಹಂಗ ರೆಡಿ ಆಮೇಲೆ ಹಾಕೊಂತ ರೆಡಿ ಹಾಕೊಂತ ಕುಂದ್ರಿ ಅಂತ ಬಾ. ಏನು ಶೇಂಟ್ ಹೊಡ್ಕೊಳ್ಳಾರ, ಏನು ಕಾಲೇಜಿಗೆ ಹೊಂಟಂದ್ರೆ ವಲ್ಲಿಪ್ಪ ನಿಮ್ಮ ಹುಡುಗರು ಸುದ್ದಿ ಹೇಳಾಕ. ಇದನ್ನ ತಪ್ಪಿಗೆ ಹಾಕೋಬೇಕು, ತಲೆ ಮ್ಯಾಗ ಬೆಳೆಯೋದು ಆಜುಗಳು ತಪ್ಪಿಗೆ ಹಾಕೋಬೇಕು, ಹಂಗ ಹೋಗ್ಬೇಡ.
ಏ ಹೋಗ್ಬೇ, ಈಗ ಯಾರು ಹಾಕೊಂತಾರ? ಖರ್ಚು ಹಾಕೊಂತ ಬರ್ತೇನೆ. ಏ ಹೋಗ್ಬೇ, ಅದನ್ನ ಯಾರು ಹಾಕೋತಾರ ಈ ಟೆಪ್ಗಿನ?
ಲೋ, ನೀ ಇಲ್ಲಿದ್ದ ಮಾಡ್ಬೇಡ, ಅಂದ್ ಹಾಕೊಂಡ ತರ್ಬೇಕು ತಪ್ಪಿಗೆ. ತಡಿ, ತಂದು ಕೊಡ್ತೇನೆ. ನೀನ್ ಬಂದು ತೆಗಿ ಅಂತ ಬರೋತನ ಗಣಪನ ಗಲ್ಲೆ ಉದನ್ ಕಡ್ಡಿ ಬೆಳಿಗ್ಗೆ ದಕ್ಷಿಣೆ ಎಲ್ಯಾಗ ದಕ್ಷಿಣ ಇಟ್ಟು ಕೊಟ್ಟು ಉದನ್ ಕಡ್ಡಿ ಬೆಳಿಗ್ಗೆ ಗಣಪನ ತಂಬರ್ರಿ. ನಿಮ್ಮ ಅಪ್ಪ ಇಲ್ಲದನ ರೀ. ಎಷ್ಟೊತ್ತು ಮಾಡ್ತೀರಿ ನೀವು? ಬಡ ಬಡ ಸಜ್ಜಾಗಿ ಗಣಪತಿ 9ರೊಳಗೆ ತರ್ಬೇಕಂತಪ್ಪ. ಏನು ಬಿಡ್ರಿ ನೀವು, ಗಣ ಲೇಟ್ ನಿಮ್ದು.
ತಡಿಯೋ ಮಾರಾಯ, ನಿನ್ನ ಮಗ ಹೋಗಿ ತಾಸುಗಟ್ಲೆ ಕುಂತಾನ, ನೀರು ಚೆಲ್ಕೊಂತ ಜಾಗ ಮಾಡ್ಕೊಂತ. ಅವ ಬರ್ಬೇಕ ಬೇಡ ಹೊರಗೆ? ಆತ ಆತು, ಹೊಂಟ ಬಿಟ್ಟಿತ್ತು. 8 ಆತು, ಇನ್ನೂ ಒಂದು ತಾಸು ಐತಿ, ತೊಗೊಂಬರ್ತೇವೆ ಹೋದಾರ. ರಾಘು, ಟೆಪ್ಗಿ ಹಾಕೋಬೇಕಪ್ಪ, ಹಂಗ ತರಬಾರ್ದು ಗಣಪನ.
ಅದನ್ನ ಹೇಳಿದ್ರೆ ಈಗಿನಾರ ಯಾರು ಹಾಕೋತಾರ ಬೇ, ಅಲ್ಲಿ ಬೇ ಖರ್ಚು ಹಾಕೊಂತ ಬರ್ತಾನಂತ ನಿನ್ನ ಮಗ. ದೊಡ್ಡ ಸುದ್ದಿ ಐತಿ ನಿಮ್ಮ ಮಗಂದು. ಇವತ್ತಿಂದ ಹೊಸ ಕ್ಯಾರೆಕ್ಟರ್ ಆ್ಯಡ್ ಮಾಡ್ತೀನಿ ಅಂತಂದೆಲ್ರಿ. ಆಚೆ ಕಡೆ ನಿಂತಾರೆ ನಮ್ಮ ಮನೆಯಾರಿ, ಇವ ನಡು ನಿಂತಾವ ನನ್ನ ಮಗ ರೀ ರಾಘವೇಂದ್ರ ಅಂತ ಹೇಳ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಕೈತಿ ಅಂತ ನಾನು ಅನ್ಕೊಂಡೇನ್ರಿ. ಇವತ್ತು ಗಣಪತಿ ತರಾಕ್ ಹೊಂಟಾರ ನೋಡ್ರಿ ನಮ್ಮ ಮನೆಯಾರ ಮತ್ತು ನಮ್ಮ ಮಗ ರೀ. ಬರ್ರಿ, ಕತೆ ನೋಡೋಣಂತ. ತಗೋ ಅಪ್ಪೆ, ಇದನ್ನ ಹಾಕೋ ಟೆಪ್ಕಿ, ಹಂಗ ಹೋಗ್ಬೇಡ.
ಏ ಯವ್ವ, ಖರ್ಚು ಹಾಕೊಂತ ತೊಗೊಂಬಂದ್ರೆ ಗಣಪ ಒಲ್ಲೆ ಅಂತ ಬರಾಕ. ಆ ತಗೋ.
ಏನ್ ಆಚೆ ಬರ್ತದಲ್ಲ ನೀನು ಟೆಪ್ಕಿ ಹಾಕೊಂಡು ಹೋಗಕ್ಕ? ಏನು ಕಾಲೇಜಿಗೆ ಹೊಂಟಿ ಅಂತಂದೇನು ದಿಮಾಕ್ ಮಾಡಾತಿ?
ಏ ನಡಿಯ, ನಿಮ್ಮ ಅವನ ಜೊತೆ ನಡಿಯೋ ಅಪ್ಪ, ನಡಿ ನಡಿ, ಬಿಡ ಬಿಡ್ತಾರ. ಅಪ್ಪ ಹಗರ್ಕ ಅವಸರ ಮಾಡ್ಬೇಡ, ಗಣಪನ ತೊಗೊಂಡು ಹೊಂಟಾಗ ಒಂದೀಟ್ 5 ನಿಮಿಷ ಲೇಟ್ ಆದ್ರೂ ಚಿಂತಿಲ್ಲ, ಸಾವಕಾಶ ನಡಿ. ಹ್ಞೂ ಯಪ್ಪ, ಆತಾಳಪ್ಪ. ಯಪ್ಪ, ಎಲ್ಲಾರು ಇಲ್ಲೇ ಹಾಕ್ತಾರಲ್ಲ ಗಣಪತಿ ಅವ್ರ ಕಡೆ? ಅಯ್ಯೋ, ಭಾಳ ಚಂದ ಮಾಡ್ತಾರೋ ಅಪ್ಪ ಅವ್ರು, ಭಾಳ ಚಂದ ಮಾಡ್ತಾರೆ. ಎಲ್ಲಾರು ಅಲ್ಲೇ ನೋಡಿ ಹಾಕೋದು ಗಣಪನ. ನಾವು ಅಂಕರ ನಾವು ಸಣ್ಣರಿದ್ದಾಗಿಂದ ನಿಮ್ಮ ಅಜ್ಜ ಅವರೆಲ್ಲರೂ ಅಲ್ಲೇ ತರುವಾರು. ನಡಿ, ಸಾವಕಾಶ ನಡಿಪ.
ಗೌಡ್ರ ನಮಸ್ಕಾರ ರೀ, ಆರಾಮದಿರಿ?
ಯಾಕೋ ಮಾವ, ಗೌಡ್ ಗಿೌಡ ನಾತಿ?
ಏನು ಮತ್ತ ಬೀಗರ್ದು ಹೊಲದ ಕೆಲಸ ಮಾಡಕ್ ಹೋಗಿ ಅಲ್ಲೇ ಉಳಿದ್ ಬಿಟ್ಟಿ. ಇಲ್ಲಿ ನಮ್ಮ ತಂಗಿ ಬೇಕೇ ನೋಡು ಮಾಡಕತ್ತದ್ದು ಎಲ್ಲ ಕೆಲಸನು.
ಏನು ಬಿಡು, ಹಂಗ ಬರ್ತಾವ ಕೆಲಸ, ಏನು ಮಾಡೋದ್ರಿ ಮತ್ತೆ?
ಗಣಪತಿ ಮಸ್ತ್ ಐತಾ.
ಬರ್ರಿ ಬಡ ಬಡ, ಇದನ್ನ ಜಳಕದಾಗಿದ್ರೆ ಬಂದ್ಬಿಡ್ರಿ, ಹೋಗೋಣ ಮನೆಗೆ.
ಇಲ್ಲ, ನೀವು ನಡ್ರಿ, ಬರ್ತೇನೆ ನಾ ಹಿಂದ.
ಹ್ಞೂ, ಆತು ಕಾಕ.
ಕಮಲವ, ಬಂದ್ರ ಬಾ ಅವ್ರ ಗಣಪನ್ ತಗೊಂಡ. ಪೂಜೆ ದಿನ ತಂಬ ನೀರು ಕುಕ್ಮ ಉದನ್ ಕಡಿ ತಂಬ ಹೊರಗೆ ಬಟ್ನ ಬಾ ಅಂದ್ರ ರೀತಿಯರ. ಆತ್ರಿ, ಕಾಲಿಗೆ ನೀರು ಹಾಕಿ ಗಣಪನ ಪೂಜೆ ಮಾಡಿ ಒಳ ಬರ್ ಮಾಡ್ಕೊಂಡ್ರಿ. ಹ್ಞೂ, ಆತ್ ಬಾ ಹಂಗಾರ ಬಾ. ಕಾಲಿಗೆ ಒಂದಿಸ್ ನೀರು ಹಾಕುವ, ಗಣಪಕ್ಕ ಕುಕ್ಮ ಅದ ಹಚ್ಚ, ನಿನ್ ಮಗ ಕೊಟ್ಟು ಕುಕ್ಮ ಹಚ್ಚ, ಗಣಪಗ ಉದನ್ ಕಡ್ಡಿ ಅದು ಬೆಳಗ್ವಾ. ಹ್ಞೂ ರೀ ಅತ್ತಿಯಾರ, ಚಂದ ಐತ್ ಬಾ ಗಣಪ.
ಗಣಪತಿ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ.
ತೋ ಇಲ್ಲಿ ಕುಕ್ಮದ್. ಎಲ್ಲ ಒಳ್ಳೇದು ಮಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಸರ್ವೇ ಜನ ಸುಖಿನೋ ಭವಂತು. ಗಣಪತಿ ಬಪ್ಪ ಮೌರ್ಯ. ಎಲ್ಲ ಒಳ್ಳೇದು ಮಾಡಪ್ಪ ಗಣಪತಿ. ಎಲ್ಲ ವಿಘ್ನಗಳನ್ನು ಕಳೆದು ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯುವಂಗ ಮಾಡಪ್ಪ. ಒಳ್ಳೆ ಇದರಿಂದ ತುಂಬಿಸ್ಕೊಳಕತ್ತೀವಪ್ಪ ಮನಿನ. ಎಲ್ಲ ಒಳ್ಳೇದು ಮಾಡಪ್ಪ ಗಣಪತಿ. ಅಪ್ಪೆ, ಹಗರ್ಕ ತಗೊಂಡು ನಡಿಪ, ಸಾವಕಾಸಪ್ಪ.
ಹ್ಞೂ ಯಮ್ಮ.
ಅಪ್ಪೆ, ಎಲ್ಲ ಚಂದ ಮಾಡಿಪ್ಪ, ಭಾಳ ಚಂದ ಆಗೈತಿ. ನಾ ಹೇಳ್ದಂಗ ಮಾಡಿದಪ್ಪ ಯಪ್ಪ. ಇದು ಹಿಂಗೆ ಆಡಂಬರ ಇಟ್ಟು ನಾವು ಯಾವಾಗ ಮಾಡಿಲ್ಲ. ಹಿಂಗೆ ಅವತ್ತು ಮಾವಿನ ತಳಲ ಅದು ಕಟ್ಟಿ ಇಷ್ಟ ಒಂದು ಐದು ಥರ ಹಣ್ಣಿಟ್ಟು ಆರತಿ ಇಟ್ಟು ಸಮಯ ಇಟ್ಟು ಇವತ್ತಂಕರ್ ನಮ್ಮ ಕಡೆ ಗಣಪ ಗಡಿ ಏನು ಮಾಡ್ತೀವಿ ಅಂದ್ರೆ ಶಾಂಗಿ ಪಾಯಸ, ಬದ್ನಿಕಾಯಿ ಪಲ್ಯ, ಅನ್ನ, ಚಪಾತಿ, ರೊಟ್ಟಿ ಒಂದ್ಸರ ಇನ್ನೊಂದಿಟ್ಟು ಏನಾರ ಮಡ್ಕಿ ಕಳಸ ಇಡ್ಬೇಕಂದ್ರೆ ಮಾಡಿ ಇವತ್ತು ಊಟ ಮಾಡಿಸ್ತೀವಪ್ಪ.
ಯವ್ವ, ನಮ್ಮ ಅವ್ಗೆ ಇಷ್ಟ ಆದ್ರೆ ಮುಗೀತು ಬಿಡು. ಏ ಕಮಲ, ಆತನ ಇಲ್ಲ, ಬಡ ಬಡ ಪೂಜೆ ಮುಗಿಸ್ರಿ.
ಆತ್ರಿ, ಆತಡ್ರಿ, ಒಂದು ಹಾಡ ನುಡಿ ಅಂದು ಮುಗಿಸ್ತೇನಿ. ಎಲ್ಲ ಪೂಜೆ ಅಂಕರ ಮುದ್ದ ತಡಿ ಅದು ಹಿಡ್ದೇವಿ, ಒಂದು ಹಾಡು ಹಾಡ್ತೇನೆ ತಡಿ. ಚೈತನ್ಯದ ಪೂಜೆ ನಡೆದದ ನೋಡ ತಂಗಿ, ಅಭಂಗದ ಭಂಗಿ, ಸತ್ಯ ಎನ್ನುವ ನಿತ್ಯದ ದೀಪ, ಸುತ್ತೆಲ್ಲ ಅವನದೇ ರೂಪ, ಆತ್ಮ ಪರಮ ಅಂತರಾತ್ಮ, ಗಣವೋ ಗಣವೋ ಹೇ ಮಂಗಳಮೂರ್ತಿ, ಅಲಲ ಅಲಲ ಅಮಮ ಅಮಮ, ಅಲಲ ಅಲಲ ಅಮಮ ಅಮಮ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಗಣಪತಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರ ಆಸೆಗಳನ್ನು ಈಡೇರಿಸಪ್ಪ, ಕಷ್ಟಗಳನ್ನು ದೂರ ಮಾಡಿ ಬೆಳಕಿನೆಡೆಗೆ ಎಲ್ಲರ ಬದುಕುಗಳನ್ನು ಹಸನಾಗಿಸ್ಪ ಅಂತಂದು ಬೇಡ್ಕೊಳ್ತಾ ಇವತ್ತಿನ ಪೂಜೆನ ಮುಗಿಸ್ತೀನಿ ರೀ. ಇವತ್ತು ಫ್ರೆಂಡ್ಸ, ನಿಮಗೆ ಹೆಂಗೆ ಅನಿಸ್ತ್ರಿ ತಿಳಿಸ್ರಿ ಕಮೆಂಟ್ ಮೂಲಕ ರೀ. ಅಪ್ಪೆ, ಅತ್ತಿಯಾರ, ಬರ್ರಿ, ಎಲ್ಲರೂ ನಮಸ್ಕಾರ ಮಾಡಿ ಬರ್ರಿ. ತಡಿಯವ್ರ ಗಂಡು ಮಕ್ಳು ಮಾಡ್ಸಾರ ಅಂದ್ರೆ ನಾನು ನಮಸ್ಕಾರ ಮಾಡ್ತೇನೆ. ನೀನು ಊಟದ ಸಜ್ಜು ಮಾಡ್ತೇನೆ ನೋಡು. ಹ್ಞೂ ರೀ ಅತ್ತಿಯಾರ.
ಎಲ್ಲ ಒಳ್ಳೇದು ಮಾಡಪ್ಪ ಗಣಪತಿ, ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಗಣಪತಿ, ಸರ್ವೇ ಜನ ಸುಖಿನೋ ಭವಂತು.
ಗಣಪತಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ವಿಘ್ನಗಳನ್ನು ಕಳೆದು ಎಲ್ಲರ ಬಾಳನ್ನ ಹಸನ್ ಮಾಡಪ್ಪ ತಂದೆ. ಎಲ್ಲ ಒಳ್ಳೇದು ಮಾಡಪ್ಪ. ಇವತ್ತಿನ ಕತೆ ನಿಮಗೆ ಇಷ್ಟ ಆಗೈತ್ರಿ ಅಂತಂದು ಅನ್ಕೊಳತ್ತೀನಿ ರೀ. ನಮ್ಮ ಮನೆ ಒಳಗಂಕರ ನಾವು ಎಡಿ ಏನು ಮಾಡ್ತೀವಪ್ಪ ಅಂದ್ರೆ ಗಣಪತಿ ಒಂದನೇ ದಿನ ಬರ್ಮಾಡ್ಕೋತೀವಲ್ರಿ ಗಣಪನ, ಶಾವ್ಗೆ ಪಾಯಸ ಮಾಡ್ತೀವಿ ರೀ, ಬದ್ನೇಕಾಯಿ ಪಲ್ಯ ಮಾಡ್ತೀವಿ ರೀ, ಅನ್ನ ಮಾಡ್ತೀವಿ ರೀ ಅಡಿಗೆ. ಬೇಕಂದ್ರೆ ಚಪಾತಿ ಅದು ಮನ್ಯಾಗ ಏನು ತಿನ್ನಾಕ ಅದು ಮಾಡ್ಕೋತೀವಿ ರೀ. ಹಿಂಗೇನ್ರ ಮತ್ತೆ ಬೇರೆ ಕಾಳು ಪಲ್ಯ ಅದೇ ರೀ. ಎಡಿಗೆ ಮಾತ್ರ ಶಾವ್ಗೆ ಪಾಯಸ, ಬದ್ನಿಕಾಯಿ ಪಲ್ಯ, ಅನ್ನ ಮಾಡ್ತೀವಿ ರೀ. ನಿಮ್ಮ ಮನೆಯೊಳಗೆ ಯಾವ ಯಾವ ರೀತಿ ನೀವು ನೈವೇದ್ಯಕ್ಕೆ ಏನು ಅಡುಗೆ ಮಾಡ್ತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೀನಿ ರೀ. ನಮ್ಮ ಕುಟುಂಬದ ಪರಿಚಯ, ಸಂಪೂರ್ಣ ಪರಿಚಯ ಇವತ್ತು ಮಾಡೇನ್ರಿ ನಿಮಗೆ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ ರೀ. ನಮಸ್ಕಾರ ರೀ. ನಾವು ಊಟ ಮಾಡ್ತೀವಿ ರೀ. ಮಾಡಿ ನಾಳಿನ ಮುಂದಿನ ಕತೆ ಒಳಗೆ ಮತ್ತೆ ಏನಾತಂತಂದು ನಾನು ಕತೆ ಮಾಡಿ ಹಾಕ್ತೀನಿ ರೀ, ನೋಡ್ರಿ ಎಲ್ಲರೂ. ನಮಸ್ಕಾರ ರೀ.